ಮುಖ್ಯಮಂತ್ರಿಗಳು ಕೋಲಾರದಲ್ಲಿ ಹೇಳ್ಬಿಟ್ಟು ನಿಮ್ಮ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳ್ಬಿಟ್ರು ಕೋಲಾರದಲ್ಲಿ. ಅದು ಮಾಧ್ಯಮದಲ್ಲಿ ಬಂದಿದೆ, ನಿಮ್ಮ ಮಾಧ್ಯಮದಲ್ಲಿ ಬಂದಿರುವಂಥ ಸುದ್ದಿನೇ ನಾನು ಹೇಳ್ತಾ ಇರೋದು. ಕೋಲಾರದಲ್ಲಿ ಹೋಗ್ಬಿಟ್ಟು ಕೋಲಾರದಲ್ಲಿ ಯಾರು ಸಾಲ ಮಾಡಿದ್ದಾರೆ ಆ ಸಾಲನ ನಾವು ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಬಾಯಿ ಮುಚ್ಕೊಂಡಾದರೂ ಬಂದಿದ್ರೆ ಆಮೇಲೆ ಮಾಡಿದ್ರೆ ಬರೋ ಹೇಳಿದ್ರಿಂದ ಯಾರು ಸಾಲನೇ ಕಟ್ತಾ ಇಲ್ಲ ಈಗ ಬ್ಯಾಂಕ್ಗಳಿಗೆ. ಕೋಆಪರೇಟಿವ್ ಬ್ಯಾಂಕು ಕೋಲಾರದಲ್ಲಿ ನಂಬರ್ 1 ಇತ್ತು, ಅದು ವಸೂಲಿಯಲ್ಲಿ ಮತ್ತು ಲೋನ್ ಕೊಡೋದ್ರಲ್ಲಿ ನಂಬರ್ 1 ಇತ್ತು. ಈಗ ಲಾಸ್ಟಿಗೆ ಬಂದ್ಬಿಟ್ಟಿದೆ, ಯಾರು ಸಾಲನೇ ಕಟ್ತಾ ಇಲ್ಲ. ನೀವು ಮಾಡಿದ ಪಾಪಕ್ಕೋಸ್ಕರ ಆ ಬ್ಯಾಂಕುಗಳು ಮುಚ್ಚೋಯ್ತು. ಈಗ ಮಹಿಳಾ ಸಂಘಗಳೆಲ್ಲ ಕಾಯ್ತಾ ಇದ್ದಾರೆ, ನಮ್ಮ ಸಾಲ ಮನ್ನಾ ಮಾಡ್ತಾರೆ ಮನ್ನಾ ಮಾಡ್ತಾರೆ ಅಂತ. ಅದಕ್ಕೆ ಯಾರು ಕಟ್ತಾನೇ ಇಲ್ಲ. ಯಾಕಂದರೆ ಮುಖ್ಯಮಂತ್ರಿ ಹೇಳಿರೋದ್ರಿಂದ ಅದಕ್ಕೊಂದು ಗೌರವ, ಸ್ಯಾಂಟಿಟಿ ಅಂತ ನಾವು ಪರಂಪರೆ ಅದು. ಈಗ ಅವ್ರು ಯಾರು ಮಹಿಳಾ ಸಂಘದವರು ಯಾರೂ ದುಡ್ಡು ಕಟ್ತಾ ಇಲ್ಲ, ಬ್ಯಾಂಕ್ಗಳಲ್ಲಿ ಹಣ ಇಲ್ಲ, ಲೋನ್ ಕೊಡೋಕ್ಕೆ ದುಡ್ಡಿಲ್ಲ. ಇವರೇನೋ ಮಾತಾಡಿದ್ರು ಮಾತಾಡಿದ್ರೆ ಹೋಯ್ತು, ಮುತ್ತು ಬಿದ್ದರೆ ಹೋಯ್ತು ಅನ್ನಂಗೆ ಮುತ್ತಾಡಿದ್ರು, ಮುತ್ತು ಬಿದ್ದು ಹೊರಟೋಯ್ತು. ಈಗ ಇವರು ಮನ್ನಾನೂ ಮಾಡಲಿಲ್ಲ. ಇವತ್ತು DCC ಬ್ಯಾಂಕ್ಗಳೆಲ್ಲನೂ ಕೂಡ ಲೋನ್ ಕೊಡ್ದಾರ ಅಂತ ಪರಿಸ್ಥಿತಿಗೆ ಇವತ್ತು ನಿರ್ಮಾಣ ಆಗಿರೋದನ್ನು ನಾವು ನೋಡ್ತಾ ಇದ್ದೀರಿ. ಪ್ರಧಾನಿ ಮೋದಿಯವರು ಹೇಳಿದರು, ಪ್ರಧಾನಿ ಮೋದಿಯವರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಮಾಂಗಲ್ಯ ಕಿತ್ತಾಕ್ತಾರೆ ಅಂತ ಹೇಳಿದ್ರು. ಅವಾಗ ಏನು ಕಾಂಗ್ರೆಸ್ ನಾಯಕರೆಲ್ಲ ಮುಗಿದು ಬಿದ್ದುಬಿಟ್ರು ಪ್ರಧಾನಿ ಮೋದಿ ಮೇಲೆ. ಕಾಂಗ್ರೆಸ್ ಬಂದರೆ ಮಾಂಗಲ್ಯನೂ ಬಿಡಲ್ಲ ಅಂತೇಳಿ ಪ್ರಧಾನಿ ಮೋದಿಯವರು ಕಾಮೆಂಟ್ ಮಾಡಿದರು ಒಂದು ಎಲೆಕ್ಷನ್ ಸ್ಪೀಚಲ್ಲಿ. ಅದು ಇವತ್ತು ಅವ್ರು ಹೇಳಿದ್ದು ಸತ್ಯ ಆಗಿದೆ. ಇವತ್ತು ಯಾರೋ ಪೋಸ್ಟ್ ಮಾಡಿದ್ದಾರೆ, ನನ್ನ ಗಂಡನೇ ಈ micro finance ಹಾವಳಿಯಿಂದ ಸತ್ತೋದ್ಮೇಲೆ ನನ್ನ ತಾಲಿ ಇಟ್ಕೊಂಡು ಏನು ಮಾಡಲಿ ಅಂತ ಗೃಹ ಸಚಿವರಿಗೆ ಅದನ್ನು ತಾಲಿನೇ ಕಳಿಸಿದಾರಂತೆ. ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ, ತಾಲಿನೇ ಪೋಸ್ಟ್ ಮಾಡಿದ್ದಾರೆ. ಅಂದರೆ ಮೋದಿ ಹೇಳಿದ್ದು ಸತ್ಯ ಆಯ್ತಲ್ಲ ಈಗ. ಈಗ ನಾನು ಅವರು ಕೇಳ್ತಾರೆ, ಗ್ಯಾರಂಟಿ 2000 ಕೊಟ್ಟೆ, 2000 ಕೊಟ್ಟೆ, 2000 ಕೊಟ್ಟೆ, ಏನು ಹೇಳಿದ್ದೆ ಹೇಳಿದ್ದೆ ಅದನ್ನು. ಇನ್ನು ಮಂತ್ರಿ ಯಾರ ಮುಂದೆ ಹೋಗಿ 2000 ತಗೊಂಡು ನಾನು ಬೋರ್ವೆಲ್ ಹಾಕೊಂಡೆ, 2000 ತಗೊಂಡು ನಾನು ಫ್ರಿಡ್ಜ್ ತಗೊಂಡೆ, 2000 ತಗೊಂಡು ನಾನು ಫ್ಯಾನ್ ತಗೊಂಡೆ, 2000 ತಗೊಂಡು ನಾನು ಹೋಳಿಗೆ ಊಟ ಹಾಕಿದೆ, 2000 ತಗೊಂಡು ನಾನು ಟೂರ್ ಹೋದೆ. ಏನಾಯ್ತಪ್ಪ ನೀನು 2000? ಈಗ 2-2 ಸಾವಿರ ನೀವು ಕರೆಕ್ಟಾಗಿ ಹೋಗಿದ್ರೆ ಇವ್ರು ಯಾಕೆ ಮೈಕ್ರೋ ಫೈನಾನ್ಸ್ಗೆ ಹೋಗ್ಬೇಕಾಯ್ತು?
ಈಗ ಮೊನ್ನೆ ಇವತ್ತು ಸ್ವಾಮೀಜಿಯವರು ಯಾರು ಹೇಳಿದ್ದಾರೆ, ಯಾರು ದಾವಣಗೆರೆಯಲ್ಲಿ ಸ್ವಾಮೀಜಿಯವರು, ನಾನಲ್ಲ ಹೇಳಿರೋದು, ಸ್ವಾಮೀಜಿಯವರು ಪತ್ರಿಕೆ ಇದರಲ್ಲಿ ಮಾಧ್ಯಮದಲ್ಲಿ ಬಂದಿದೆ. ಇವತ್ತು ಸ್ವಾಮೀಜಿಯವರು ಹೇಳಿದ್ದಾರೆ, ದೊಡ್ಡ ಸ್ವಾಮೀಜಿಯವರು ಹೇಳಿದ್ದಾರೆ, ಈ 2000 ಕೊಟ್ಟು ಕೊಟ್ಟು ಎಲ್ಲ ವೈನ್ ಸ್ಟೋರ್ಗಳಿಗೆ ಹೋಯ್ತು ಅಂತ ಹೇಳಿದ್ದಾರೆ. ಅವ್ರು ಹೇಳಿರೋದು ಇವತ್ತು ಮಾಧ್ಯಮದಲ್ಲಿ ನಾನು ಓದಿದ್ದೀನಿ. ಅಂದರೆ ನಿಮ್ಮ 2000 ಕೊಟ್ಟು ಜನ ಯಾಕೆ ಈ micro finance ಹಾವಳಿಯಲ್ಲಿ ಸಿಕ್ಕಿ ಆತ್ಮಹತ್ಯೆಗಳಿಗೆ ದಾರಿ ಇಡ್ತಾ ಇದ್ದಾರೆ, ಊರೂರು ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ? ಹಿಂದೆ ಎಂದನ ಹಿಂಗಾಗಿತ್ತ? ಈ 2000 ಕೊಡ್ತಾ ಇದ್ದೀರಲ್ಲ, ಹಿಂದಿನ ಸರ್ಕಾರ ಯಾವಾಗೂ 2000 ಕೊಟ್ಟಿರಲಿಲ್ಲ. ಹಂಗೇನಾನ ಹಿಂಗೆ micro finance ಹಾವಳಿಯಿಂದ ಊರು ಊರು ಬಿಟ್ಟು ದಿವ ಓಡ್ತಾ ಇದ್ರು, ಓಡೋಗಿದ್ರೆ ಯಾರಾದರೂ? ಹೋಗಿದ್ರೆ ಯಾರಾದರೂ? ಯಾರು ಹೋಗಿಲ್ಲ. ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಮೈಕ್ರೋ ಫೈನಾನ್ಸಲ್ಲಿ? ಯಾರೂ ಇಲ್ಲ. ಇವಾಗ ಯಾಕೆ ಆಗ್ತಾ ಇದೆ ಅಂದರೆ ನಿಮ್ಮ ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ. ನಿಮ್ಮ ಸರ್ಕಾರ ಇವತ್ತು ಈ micro finance ಬ್ಯಾಂಕ್ಗಳ ಹಿಡಿತದಲ್ಲಿ ಸಿಕ್ಕಾಕೊಂಬಿಟ್ಟಿದ್ದೀರ, ಅವ್ರ ಲಾಬಿಗೆ ಮಣಿದೋಗ್ಬಿಟ್ಟಿದ್ದೀರ ನೀವು ಇವತ್ತು ಪೂರ್ತಿ. ಅವರ ಮಾಫಿಯಾದಲ್ಲಿದ್ದೀರಾ ನೀವು. micro finance ಬ್ಯಾಂಕ್ಗಳು, ಪ್ರೈವೇಟ್ ಬ್ಯಾಂಕ್ಗಳು ಏನಿದೆ ಅವ್ರ ಮಾಫಿಯಾದಲ್ಲಿ ಸಿಕ್ಕಾಕೊಂಡಿದ್ದೀರಾ ನೀವು. ಈಗಾಗಲೇ ಹಿಂದೆ ನಾವು ವಾಟರ್ ಟ್ಯಾಂಕ್ ಮಾಫಿಯಾದಲ್ಲಿ ನೀವೇ ಬರೆದಿದ್ದೀರಿ ಎಲ್ಲರೂ, ವಾಟರ್ ಟ್ಯಾಂಕಲ್ಲಿ ಮಾಫಿಯಾದಲ್ಲಿ ಇದ್ದೀರಿ ನಾವು. 60% ಕಮಿಷನ್ ಮಾಫಿಯಾ, ಈಗ ಭ್ರೂಣ ಹತ್ಯೆ ಮಾಫಿಯಾ, ಮೆಡಿಕಲ್ ಮಾಫಿಯಾ, ಈಗ micro finance ಮಾಫಿಯಾ. ಇಷ್ಟು ಮಾಫಿಯಾಗಳಲ್ಲಿ ಈ ಸರ್ಕಾರ ಸಿಕ್ಕಾಕ್ಕೊಂಡು ಮಿಲಮಿಲ ಅಂತ ಒದ್ದಾಡ್ತಾ ಇದೆ. ಈ ಸರ್ಕಾರ ದಿವಾಳಿ ಆಗಿರೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಯಾವುದೂ ಇಲ್ಲ. ನಿಮ್ಮ ಈ ಗ್ಯಾರಂಟಿ ಏನು 2000 ಇದರ ಪ್ರತಿಫಲವನ್ನು ನೀವು ನೋಡ್ತಾ ಇದ್ದೀರಾ, ಏನಾಗ್ತಾ ಇದೆ ರಾಜ್ಯದಲ್ಲಿ ಅಂತೇಳಿ. ಅಂದರೆ ರಾಜ್ಯದಲ್ಲಿ ಇವತ್ತು ದಿವಾಳಿ ಆಗಿರುವಂಥ ಸರ್ಕಾರ ಮುಂದಿನ ಬಡ್ಜೆಟ್ ಏನಿದೆ ಅದರಲ್ಲಿ ತೆರಿಗೆಗಳ ಹೊರೆಯನ್ನು ಹಾಕುವಂಥ ಬಡ್ಜೆಟನ್ನು ಮಂಡಿಸೋ ಅಂಥದಕ್ಕೆ ಮತ್ತು ಕೇಂದ್ರ ಸರ್ಕಾರವನ್ನು ಆ ಬಡ್ಜೆಟಲ್ಲಿ ಪೂರ್ತಿ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋಕ್ಕೆ ಅಷ್ಟೇ. ಮುಂದಿನ ಬಡ್ಜೆಟ್ಟು ನಾನು ಇವತ್ತು ಹೇಳಿರ್ತೀನಿ, ಬರೆದು ಮಾಡ್ಕೊಳ್ಳಿ. ಮುಂದಿನ ಕರ್ನಾಟಕದ ಬಡ್ಜೆಟ್ಟು ಪೂರ್ತಿ ಪುಸ್ತಕ ಕೇಂದ್ರ ಸರ್ಕಾರವನ್ನು ಮೋದಿಯವ್ರನ್ನ ಬೈಯೋ ಅಂಥದ್ದು ಬಿಟ್ಟರೆ ಅದರಲ್ಲಿ ಏನೂ ಇರಲ್ಲ, ಅದರಲ್ಲಿ ಏನೂ ಇರಲ್ಲ. ಇವತ್ತು ಈ micro finance ಹಾವಳಿಗೆ ಯಾರ್ಯಾರು ಸತ್ತಿದ್ದಾರೆ, ಯಾರ್ಯಾರು ಊರು ಬಿಟ್ಟಿದ್ದಾರೆ, ಅದಕ್ಕೆ ಈ ಸರ್ಕಾರದ ಆಡಳಿತದ ವೈಫಲ್ಯ, ಈ ಸರ್ಕಾರದ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂಥದ್ದು, ಇದು ನೇರ ಕನ್ನಡಿ, ಈ ಸರ್ಕಾರಕ್ಕೆ ಕನ್ನಡಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ಸರ್ಕಾರನೇ ಫೇಲ್ಯೂರ್ ಆಗಿರೋದ್ರಿಂದ ನಾನು ಇಂಡಿವಿಜುವಲ್ ಮಂತ್ರಿಗಳ ಹೇಳಿಕೆಗೆ ನಾನು ಹೋಗಲ್ಲ. ಎಂಟೈರ್ ಸರ್ಕಾರ ಸರಿಯಾಗಿ ನಡೀತಾ ಇಲ್ಲ. ದಿವಾಳಿ ಆಗಿರೋದು ಅಲ್ಲಿನ MLAಗಳು, ಕಾಂಗ್ರೆಸ್ MLAಗಳೇ ಹೇಳ್ತಾ ಇದ್ದಾರೆ, ಈ ಸರ್ಕಾರ ದಿವಾಳಿಯಾಗಿದೆ, ಅಭಿವೃದ್ಧಿಗೆ 2 ವರ್ಷ ಆಯಿತು, ಒಂದೇ ಒಂದು ಅಭಿವೃದ್ಧಿ ಕಲ್ಲನ್ನು ಹಾಕಿಲ್ಲ ಅನ್ನೋದು ಹೇಳ್ತಾ ಇದ್ದಾರೆ. ಇದಕ್ಕಿಂತ ಇನ್ನು ಉದಾಹರಣೆ ಏನು ಬೇಕಾಗಿದೆ? ಏನೂ ಆಗಿಲ್ಲ ಅಂತ ಹೇಳಿದ್ರೆ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಅಧಿಕಾರಿಗಳ ಆತ್ಮಹತ್ಯೆ ಹೇಳಿದೆ, ರೈತರ ಆತ್ಮಹತ್ಯೆ ಹೇಳಿದೆ, ಗುತ್ತಿಗೆದಾರರ ಆತ್ಮಹತ್ಯೆ ಹೇಳಿದೆ, micro finance ಆತ್ಮಹತ್ಯೆ ಹೇಳಿದೆ, ಬಾಣಂತಿಯರ್ದು ಸಾವು ಹೇಳಿದೆ. ಇವೆಲ್ಲ ಯಾಕಾಗ್ತಾಯಿತ್ತು?
ಅವ್ರು ಇಲ್ಲಿ ಕೇಳ್ತಾರೆ.
ಸರ್ಕಾರ ಸರಿ ಇದ್ದಿದ್ದರೆ, ಸರ್ಕಾರ ಗಟ್ಟಿ ಸರ್ಕಾರ ಇದ್ದಿದ್ದರೆ, ಕಾನೂನು ಸುವ್ಯವಸ್ಥೆ ಸರಿಯಾಗಿದ್ದಿದ್ರೆ ಬ್ಯಾಂಕ್ಗಳ ಲೂಟಿ ಯಾಕೆ ನಡೀತಾ ಇತ್ತು?
ಅಲ್ಲ, ಅವ್ರು ಕೇಳೋದು ನಿಮ್ಗೆ BJPಯಲ್ಲಿ ಆಗಿರ್ಲಿಲ್ವಾ ಅಂತ ಕೇಳ್ತಾರೆ ಸರ್.
BJPಯಲ್ಲಿ ಆಗಿದೆ ಅಂತಲೇ ನಿಮ್ಮನ್ನು ಜನ ಎಲೆಕ್ಟ್ ಮಾಡಿದ್ರಲ್ಲ, ನೀವು ಅದೇ ತಾನೇ ಹೇಳಿದ್ದು, BJPಯವ್ರಿಗಿಂತ ನಾವು ಡಿಫ್ರೆಂಟು, BJPಯವ್ರು ಏನೇನು ಮಾಡಿದ್ದಾರೆ ಅದೆಲ್ಲವನ್ನ ನಾವು ಸರಿ ಮಾಡ್ತೀರಿ ಅಂತೇಳಿ ನೀವು ಅಧಿಕಾರಕ್ಕೆ ಬಂದಿದ್ದು. ಈಗ BJP ಮೇಲೆ ಯಾಕೆ ತೋರಿಸ್ತೀರಾ ನೀವು? ನಿಮ್ಮ ಚುನಾವಣಾ ಪ್ರಚಾರದಲ್ಲಿ ಏನು ಹೇಳಿದ್ರಿ? BJP ಏನೇನು ತಪ್ಪು ಮಾಡಿದೆ ಅದನ್ನು ಸರಿ ಮಾಡ್ತೀರಿ, 40% ಕಮಿಷನ್ ಅಂದ್ರಿ, ನೀವು 60%ಗೆ ಹೋಗಿದ್ದೀರಾ, 20% ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀರಲ್ಲ, ಅಂದರೆ ಇದೇ ಬದಲಾವಣೆನಾ? ಆತ್ಮಹತ್ಯೆಗಳ ಸರಣಿ ನಡೀತಾ ಇದೆಯಲ್ಲ, ಹೋಲಿಕೆ ಮಾಡ್ತಾರಂತೆ. BJPಯಲ್ಲಿ 20% ಆತ್ಮಹತ್ಯೆ ಆಗಿತ್ತು, ನಾವು 40% ಮಾಡಿದ್ದೀರಿ. 40% ಕಮಿಷನ್ ಇತ್ತು, ಅದನ್ನು 60% ಮಾಡಿದ್ದೀರಿ. ಇದಾ ನಿಮ್ಮ ಪ್ರೋಗ್ರೆಸ್ ಕಾರ್ಡು, ಕಾಂಗ್ರೆಸ್ಸಿನ ಪ್ರೋಗ್ರೆಸ್ ಕಾರ್ಡು ಇದೇನಾ? ಇದಕ್ಕೆ ಜನ ನಿಮ್ಮನ್ನು ಆಯ್ಕೆ ಮಾಡಿದ್ದು? ಇದನ್ನಕ್ಕೇನ ಜನ ಇವತ್ತು ಜನ ಶಾಪ ಹಾಕ್ತಾ ಇದ್ದಾರೆ, ಯಾಕನ ಈ ಕಾಂಗ್ರೆಸ್ಗೆ ಓಟ್ ಹಾಕಿದ್ರು ಅಂತ ಹೇಳಿ ಜನ ಶಾಪ ಹಾಕುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ.